ಫೋಲ್ಡ್ ಮಾಡ್ತಾ ಇದೀಯಾ?
ಅನ್ನ ಒಂದೇ ತರ ಮಾಡ್ತಿದ್ದೀನಿ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಮೇ ಬಿ ಅಲ್ಲ, ಚಿಕನ್ನು ರೈಸೇ.
ಯಾವ ಇವು ಇವೆಲ್ಲ?
ಹಿಂಗೆ.
ನಾನಿರೋದೇ ಹಿಂಗೆ, ನಾನ್ ನನ್ ದಾರಿಲೇ ಬದುಕೋದು.
ಏನೋ ಮಾಡ್ತಾ ಇದೀಯಾ?
ಅನ್ನ.
ಏ ವೆರಿ ಸ್ಮಾರ್ಟ್.
ಹಾಗೆ ಫ್ರೆಂಡ್ಸ್, ಇನ್ನ ಚಿಕನ್ ಮುದ್ದೆ. Friends, good morning. ಹಾಗೆ ಇವಾಗ ಬುಧವಾರ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ Rose vlog YouTube ಚಾನಲ್ಗೆ ಸ್ವಾಗತನ ತಿಳಿಸ್ತಾ, ಜೊತೆಗೆ ಫ್ರೆಂಡ್ಸ್, ಇನ್ನು ನನ್ನ ಮಕ್ಕಳಿಬ್ರು ಮಲಗಿದ್ದಾರೆ. ಸೊ that ಹಾಗಾಗಿ ಇವಾಗ ನಾನು ಊಟ ಮಾಡೋಣ ಅಂತ ಬಂದಿದ್ದೀನಿ. ಸೊ ಇವತ್ತಿನ ಊಟ ಬಂದ್ಬಿಟ್ಟು chicken plus rice, may be ಅಲ್ಲ, ಚಿಕನ್ನು ರೈಸೇ.
ಯಾವ ಇವು ಇವೆಲ್ಲ?
ಸೊ ಇವಾಗ ನಾನು ಊಟನೂ ಸಹ ಮುಗಿಸ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ಡೇ ಯಾವ ಥರ ಮೂವ್ ಆನ್ ಆಗುತ್ತೆ ಅಂತೇಳಿ ನನಗೆ ವಿಡಿಯೋದೊಂದಿಗೆ ಶೇರ್ ಮಾಡ್ಕೊಳ್ತಾ, ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವಿಡಿಯೋಗೆ ಒಂದು ಲೈಕ್, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ನಾನು, ಅಮ್ಮ, ನಾನು, ಅಪ್ಪ, ಮೂರು ಜನ ಊಟ ಮಾಡ್ತಾ ಇದ್ವಿ. ಅಮ್ಮ ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು, ರಜೆ ಹಾಕ್ಬಿಟ್ಟವ್ರೆ. ರಜಾ ಕೋಳಿ ಮಜಾ. ಫ್ರೆಂಡ್ಸ್, ಇದ್ದಿ ಅಮ್ಮ ಕೊತ್ತಂಬರಿ ಚಟ್ನಿ ಮಾಡೈತೆ, ತಾಮ ಹಾಕೋಗಪ್ಪಂಗೆ. ಹಾಗೆ ಫ್ರೆಂಡ್ಸ್, ಇನ್ನು ಇದು ನಮ್ಮ ಗಿಡದಲ್ಲೇ ಹುಟ್ಟಿದಂಥ ಹೂವು ರೋಸ್. ಎಷ್ಟು 3 4 ರೋಸಸ್ ಆ್ಯಕ್ಚುಲಿ ಇದ್ದು ದಳ ಎಲ್ಲ ಉದುರೋಗ್ಬಿಟ್ಟಿದೆ. ಇದು ದಾಸವಾಳ. ಹಾಗೆ ಫ್ರೆಂಡ್ಸ್, ಇನ್ನು ಚಿಕನ್ ಮುದ್ದೆ ಊಟ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನು ನನ್ನ ಮಕ್ಕಳು ಎದ್ದೇಳಷ್ಟರಲ್ಲಿ ಊಟ ಮುಗಿಸ್ಕೊಂಬಿಡೋಣ ಅಂತೇಳಿ, ಆಮೇಲೆ ಅವ್ರು ಎದ್ದರೆ ನನಗೆ ಊಟ ಮಾಡ್ಕೊಳಲ್ಲ. ಸೊ ಹಾಗಾಗಿ ಊಟ ಮುಗಿಸ್ಕೊಂಬಿಟ್ಟು ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇನ್ನು ನಾವು ಊಟನೂ ಸಹ ಮುಗಿಸ್ಕೊಂಡೆ. ಜೊತೆಗೆ ಇನ್ನು ನನ್ನ ಮಕ್ಕಳಿಬ್ಬರು ಇವತ್ತು ಮಳೆ ಕೂಡ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದೊಳ್ಳೆ ನಿದ್ದೆ ಮಾಡ್ತಾ ಇದ್ದಾರೆ ಅಣ್ಣ ತಮ್ಮಂದ್ರಿಬ್ಬರು ಸೇರಿಕೊಂಡು. ಸೊ ಈಗ ಚಿಕ್ಕನ್ನ ಏನು ಎಬ್ಬಿಸ್ಕೊಳಕ್ಕೆ ಹೋಗಲ್ಲ, ಅವನಿಗೆ ಸ್ನಾನ ಕೂಡ ಮಾಡಿಸ್ಬೇಕು. ಈಗ ದೊಡ್ಡವನ್ನ ಎಬ್ಬಿಸ್ಕೊಂಡು ಅವನಿಗೆ ಸ್ವಲ್ಪ ಊಟನೂ ಸಹ ಮಾಡಿಸ್ಬೇಕು ನಾನು. ಇನ್ನು ಚಿಕ್ಕವನ ಎದ್ದೇಳಿಸ್ರಲ್ಲಿ ನಾನು ದೊಡ್ಡವನ ಅವನಿಗೆ ಮುಖ ತೊಳಸಿ ಹಲ್ಲುಸಿ ಜೊತೆಗೆ ಅವನಿಗೆ ಊಟನೂ ಸಹ ಮುಗಿಸ್ಬಿಡ್ತೇನೆ. ಫ್ರೆಂಡ್ಸ್, ನನ್ನ ಮಗನ ಮಲ್ಕೊ ಮಲ್ಕೊ ಅಂತ ಹೇಳೋದು ತುಂಬಾ ಕಷ್ಟ. ಅದನ್ನು ಕಷ್ಟನೇ. ಮಲ್ಕೊ ಮಲ್ಕೊ ಬಾ, ನಿದ್ದೆ ಮಾಡ್ಬಾ, ಒಂದು ಸ್ವಲ್ಪ ಮಲ್ಕೊ ಬಾ ಅಂತೇಳಿ ನಿದ್ದೆಯಿಂದ ಎದ್ದೇಳಿ ಎದ್ದೇಳಿ ಅಂತ ಹೇಳೋದು ಕಷ್ಟನೇ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರೆ.
ಸೊ ಇವಾಗ ನೋಡಿ ಎಬ್ಬರ್ಸ್ಕೊಳಕ್ಕೆ ಹೋಗ್ತಾ ಇದ್ದೀನಿ, ಏನು ಮಾಡ್ತಾನೆ ನೋಡೋಣ.
ಗುಂಡಣ್ಣ ಚಿಕ್ಕವನ್ ಮಲಗಿದ್ದಾನೆ. ಯಕ್ಷಿತಣ್ಣ ಎದ್ದೇಳಣ್ಣ, ಎದ್ದೇಳಣ್ಣ. ಯಾಕಡ?
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಎದ್ದೇಳಣ್ಣ. ಅಯ್ಯರಮ್ಮ ಅಯ್ಯರಮ್ಮ, ಎದ್ದೇಳಣ್ಣ. ಅಯ್ ಅಲ್ಲಲ್ಲ, ಎದ್ದೇಳಣ್ಣ, ಎದ್ದೇಳಣ್ಣ, ಎದ್ದೇಳು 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 ಎದ್ದೇಳು. ಅಯ್ಯೋ ರಾಮ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಕ್ಬೇಡಿ, ನಮ್ಮನ್ನ ಕೆಣಕ್ಬೇಡಿ.
ಇಲ್ಲಿ ಬಂದು ಮಕ್ಕಂತಿದ್ದಿಲ್ಲ ಅವನ ಭುವನಾದ್ರೂ ತಿನ್ನುವಂತೆ. ಬಂಗಾರಿ ಬಂಗಾರಿ ಹೂವು ಅನ್ಬೇಕು. ಬಂಗಾರಿ ಬಂಗಾರಿ ಚಿನ್ನು ಬಂಗಾರಿ ಮುದ್ದು ಬಂಗಾರಿ ಎದ್ದೇಳು ಬಂಗಾರಿ. ಓ ಹಿಂಗೆ.
ನಾನಿರೋದೇ ಹಿಂಗೆ, ನಾನ್ ನನ್ ದಾರಿಲೇ ಬದುಕೋದು.
ಫ್ರೆಂಡ್ಸ್, ಇವನಿಗೆ ಸ್ನಾನ ಕೂಡ ಮಾಡಿಸ್ಬೇಕು ಚಿಕ್ಕವನಿಗೆ. ಮುದ್ದು ಹೇಗೆ ಎದ್ದೊಳಲೆ, ಊಟ ಮಾಡುವಂತೆ ಟೈಮ್ ಆವಾಗಲೇ 11:30. ಗುಂಡಣ್ಣ, ಏ ಗುಂಡಣ್ಣ, ಈ ಈ ಈ ಚಿಕ್ಕಿ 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 ಚಿಕ್ಕಿ. ಗುಂಡಣ್ಣ ಗುಂಡಣ್ಣ, ಅರೆ ಎದ್ದೇಳ್ತಪ್ಪ, ಎದ್ದೇಳ್ತು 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 ಎದ್ದೇಳ್ತು. ಚಿಕ್ಕಿ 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 ಚಿಕ್ಕಿ. Oh my God. ಚಿಕ್ಕಿ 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 ಚಿಕ್ಕಿ. ಹಾಗೆ ಫ್ರೆಂಡ್ಸ್, ನನ್ನ ಮಗನ ಕೂಡ ನಾನು ಹಿಂಗೆ ಎಬ್ಬರಿಸ್ತೀನಿ ಡೈಲಿ. ಯಾಕಂದರೆ ಅವರು ಆ ಮಕ್ಕಳಿಗೆ ಸ್ವಲ್ಪ ಬೆಳಗ್ಗೆ ಟೈಮಲ್ಲಿ ಸ್ವಲ್ಪ ಜೋರು ಮಾಡಿ ಎಬ್ಬರಿಸೋದ್ರಿಂದ ಅವ್ರದ್ದು ಇಡೀ ದಿನ ಬೇರೆ ಮೂವ್ ಆನ್ ಆಗಬೇಕು ಹ್ಯಾಪಿಯಾಗಿ. ಸೊ ಹಾಗಾಗಿ ನಾನು ಈ ಥರ ಬೆಳಗ್ಗೆನೇ ಸ್ವಲ್ಪ ಫನ್ನಿಯಾಗಿ ಕಾಮಿಡಿಯಾಗಿ ಅವನ ಜೊತೆ ಆಟ ಆಡ್ತಾ ಈ ಥರ ಎಬ್ಬರಿಸ್ಕೊಳ್ತೀನಿ. ಒಂದೊಂದು ಟೈಮು ಸಿಟ್ಟಿಂದಲೇ ಎಬ್ಬರಿಸ್ತೀನಿ ತುಂಬ ಟೈಮ್ ಆದಾಗ. ಬಟ್ ಒಂದೊಂದು ಟೈಮ್ ಮಕ್ಕಳಿಗೆ ಇದೇ ರೀತಿ ಎಬ್ಬರಿಸೋದು ತುಂಬಾ ಒಳ್ಳೆಯದು. ಯಾಕೆಂದರೆ ಅವರು ಕೂಡ ಎದ್ದಾಗ ನಾವು ಸಿಟ್ಟು ಸಿಟ್ಟು ಮಾಡೋದು, ಜೋರು ಮಾಡೋದು ಈ ಥರ ಎಲ್ಲ ನೋಡಿ ಹೆದ್ರುಕೊಳ್ಳೋ ಚಾನ್ಸಸ್ ಇರುತ್ತೆ. ಮತ್ತು ಅವರು ಕ್ರ್ಯಾಂಕಿ ಆಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಸೊ ಮಕ್ಕಳಿಗೆ ಆದಷ್ಟು ಫನ್ನಿಯಾಗಿ ಸ್ವಲ್ಪ ನಿಧಾನವಾಗಿ ಸ್ಲೋಲಿಯಾಗಿ ಈ ಥರ ಎಬ್ಬರಿಸಿದ್ರೆ ತುಂಬಾ ಒಳ್ಳೆಯದು. ಅವ್ರ ಮುಖದಲ್ಲೂ ಕೂಡ ಮಂದಹಾಸ ಅನ್ನೋದು ಸ್ವಲ್ಪ ಹ್ಯಾಪಿ ಹ್ಯಾಪಿಯಾಗಿ ವೇಕಪ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಮಕ್ಕಳನ್ನ ಆದಷ್ಟು ಇದೇ ರೀತಿ ಎಬ್ಬಿಸಿ. ನನ್ನ ಮಗನ ಮಾತ್ರ ನೋಡಿ ಇದೇ ರೀತಿ ನಾನು ಎಬ್ಬಿಸ್ಕೊಳ್ಳೋದು, ನಿದ್ದೆಯಿಂದ ಡಿಸ್ಟರ್ಬ್ ಮಾಡಿ.
ಫ್ರೆಂಡ್ಸ್, ಅವನ್ನ ಎಬ್ಬರಿಸ್ಕೊಳ್ತಾ ಇದ್ದೀನಿ ನೋಡಿ, ಎಬ್ಬರಿಸ್ಕೊಳ್ತಾ ಇದ್ದೀನಿ. ಅವನಿಗೆ ಸ್ವಲ್ಪ ನಿದ್ದೆಗೆ ಡಿಸ್ಟರ್ಬ್ ಆಯಿತು. ಸೊ ಇವಾಗ ಅವನಿಗಿನ್ನ ಊಟ ಮುಗಿಸ್ಕೊಂಡು ಮತ್ತೆ ಸಿಗ್ತೇನೆ.
ಇನ್ನೊಂದು 3 ಸತಿ ಬರ್ತಾ ನಿದ್ದೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಇನ್ನು 3 ಸತಿ ನಿದ್ದೆ ಬತ್ತೈತಾ? 3 ಸತಿನಾ? ಒಂದು 3 ನಿಮಿಷನಾ?
3 ನಿಮಿಷ.
ಹಾಂ, ಸರಿ ಆಯಿತು. ಬೇಗ ಎದ್ದೇಳಬೇಕು, ಊಟ ಮಾಡ್ಸೋಣ. ತಮ್ಮಣ್ಣ ಎದ್ದಷ್ಟು ನೀನು ಎದ್ದಿರಬೇಕು, ಓಕೆನಾ? ಹಾಗೆ ಫ್ರೆಂಡ್ಸ್, ಇನ್ನು ತಮ್ಮ ಕೆಲಸನ ಮುಗಿಸ್ಕೊಂಡು ಬರ್ತಾ ಅಂದಿವಿ. ಇಷ್ಟೆಲ್ಲ ಐಟಮ್ಸ್ ತೊಗೊಂಬಂದಿದ್ರು ತಿನ್ನಲಿಕ್ಕೆ. ಇನ್ನೇನು ಮಳೆಗಾಲ ಅಲ್ಲ, ಸ್ನ್ಯಾಕ್ಸ್ ಅನ್ನೋದು ಮನೇಲಿ ಇರಲೇಬೇಕು. ಸೊ ಅದಕ್ಕೆ ಇವನ್ನೆಲ್ಲ ತಿನ್ನೋಕೆ ಅಂತಲೇ ಅವನು ಖಾರ, ಮಂಡಕ್ಕಿ, ಹಾಗೆ ಸಣ್ಣ ಕೋಳ್ಬಳೆ ಬರುತ್ತಲ್ಲ ಅದು, ಮತ್ತು ರಸ್ಕು ಅದೆಲ್ಲ ತೊಗೊಂಬಂದಿದ್ದ. ಇನ್ನು ನನ್ನ ಮಗ ನೋಡಿ ಮುಖನೂ ತೊಳೆದಿಲ್ಲ, ಬಂದು ರೆಡಿಯಾಗಿ. ಅವನಿಗೆ ಮಂಡಕ್ಕಿ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಮಂಡಕ್ಕಿ ತಿನ್ಲಿಕ್ಕಂತಲೇ ಬಂದು ರೆಡಿಯಾಗಿ ಕುತ್ಕೊಂಡ್ಬಿಟ್ಟಿದ್ದಾನೆ. ಶೀತದ ಕಾಲ ಫ್ರೆಂಡ್ಸ್, ಶೀತಕಾಲದಲ್ಲಿ ಮಂಡಕ್ಕಿ ತಿನ್ನಬಾರ್ದು. ಆ್ಯಕ್ಚುಲಿ ಮಂಡಕ್ಕಿಗೆ ಒಗ್ಗರಣೆ ಬೆಳ್ಳುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಮಾಡೋದ್ರಿಂದ ಶೀತ ಆಗಲ್ಲ, ಆ ಥರ ಮಾಡಿಕೊಂಡು ತಿನ್ಬೋದು. ಸೊ ಈಗ ಅಮ್ಮ ಎಲ್ಲನೂ ಎತ್ತಿಡ್ತಾ ಇದ್ದಾರೆ. ಇನ್ನು ನನ್ನ ಮಗ ನೋಡ್ಬೋದು ಎಲ್ಲೋದ, ನಾನು ವೀಡಿಯೋ ತೊಗೊಳ್ತಾ ಇದ್ದೆ, ಅವ್ನು ಎಲ್ಲಿ ಹೋದ ಅಂತಲೇ ಗೊತ್ತಾಗಿಲ್ಲ. ಆಮೇಲೆ ಗೊತ್ತಾಯ್ತು ಅವ್ನು ಪ್ಲೇಟ್ ತರಕ್ಕೆ ಹೋಗಿದ್ದಾನೆ ಅಂತ. ಸೊ ಹಾಗೆ ಫ್ರೆಂಡ್ಸ್, ರಸ್ಕನ್ನು ಕೂಡ ನೋಡ್ಬೋದು, ಇಷ್ಟೊಂದೆಲ್ಲ ರಸ್ಕು ಟೋಟಲಾಗಿ ಇಷ್ಟೊಂದೆಲ್ಲ ತಿನ್ನಲಿಕ್ಕೆ ತೊಗೊಂಬಂದಿದ್ದಾನೆ. ಹಾಗೆ ಫ್ರೆಂಡ್ಸ್, ಇನ್ನು ಅಮ್ಮ ಮೊಳಕೆ ಹುರುಳಿಕಾಳನ್ನ ಮೊಳಕೆ ಕಟ್ಟಿದ್ರು.
ಹುರುಳಿಕಾಳು ಮೊಳಕೆ ಕಟ್ಟಿ.
ಹೇಳಮ್ಮ ಹೇಳಮ್ಮ ಹೇಳ. ಅಮ್ಮ ಹುರುಳಿಕಾಳನ್ನ ಈ ಥರ ಕ್ಲೀನ್ ಮಾಡಿಬಿಟ್ಟು ಮೊಳಕೆ ಕಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಒಂದು ಎಷ್ಟೆಷ್ಟು ಉದ್ದ ಬಂದಿದೆ ನೋಡಮ್ಮ. ವಾವ್. ಅಮ್ಮ ಇವಾಗ ಶೀತದ ಕಾಲ ಅಲ್ಲ,
ಯಾವ ಕಾಲಾದ್ರೂ ಬರ್ತಿರ್ತಾವ.
ಬರೀ ಇಂಥದೆಯಾ.
ಶೀತದ ಕಾಲ ಆದ್ರೂ ಶೀತ ಆಗುತ್ತಂತ. ಅಂದ್ರೆ ಇದ್ರಲ್ಲಿ ಸಿಕ್ಕಾಪಟ್ಟೆ ಪ್ರೋಟೀನ್ ಇರುತ್ತೆ ಕಣಮ್ಮ. ಫ್ರೆಂಡ್ಸ್, ಇನ್ನ ಇಲ್ಲಿ ಅಮ್ಮ ಸೊಪ್ಪು ಮಸೊಪ್ಪು ಅಂದರೆ ಸೊಪ್ಪು ಏನಿದೆಯಲ್ಲ ಮಸೊಪ್ಪು ಮಾಡೋಂಥ ಸೊಪ್ಪನ್ನ ಫುಲ್ಲು ಈ ಥರ ತೊಳಿಲಿಕ್ಕೆ ಹಾಕಿದ್ದಾರೆ.
ಜೊತೆಗೆ ಫ್ರೆಂಡ್ಸ್, ನನಗೆ ಊಟಕ್ಕೆ ಅಂತೇಳಿ ಈ ಥರ ಮೊಳಕೆ ಕಟ್ಟಿರೋ ಹುರುಳಿಕಾಳು ಜೊತೆಗೆ ಸೊಪ್ಪನ್ನು ಹಾಕಿ ಈ ಥರ ಸಾಂಬಾರು ಮಾಡಿದರು. ನನ್ನದ್ರಲ್ಲಿ ಏನು ಮಿಸ್ಸಿಂಗ್ ಅಂದರೆ ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಇದಿಷ್ಟೇ ಮಿಸ್ಸು. ಅದ್ರ ಜೊತೆಗೆ ಫ್ರೆಂಡ್ಸ್, ಇನ್ನು ಈ ಊಟಕ್ಕೆ ಅಂತೇಳಿ ಕೇಸರಿ ಭಾತ್ ಮಾಡ್ತೀನಿ ಅಂತಿದ್ರು. ಅಮ್ಮ ನಾನೇ ಮಾಡ್ತೀನಿ ಅಂತೇಳಿ ಬಂದೆ. ತುಂಬ ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್ ಈ ಕೇಸರಿ ಭಾತನ್ನ. ನಾನು ಏನು ಮಾಡ್ತೀನಿ ಅಂದರೆ ಮೊದಲಿಗೆ ಒಂದು ಸ್ವಲ್ಪ ತುಪ್ಪನ ಹಾಕಿ ಈ ಥರ ರವೆ ಇದೆಯಲ್ಲ, ಉಪ್ಪಿಟ್ಟು ರವೆನೇ ಬರುತ್ತೆ ನೋಡಿ, ಆ ರವೆನ ಹಾಕಿ ಸ್ವಲ್ಪ ದಪ್ಪನೇ ಇರುತ್ತೆ ಇದು ರವೆ, ಮೀಡಿಯಮ್ ಆಗಿ ಇರುತ್ತೆ ರವೆ, ಅದನ್ನು ಹಾಕಿ ಈ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ಅಮ್ಮವ್ರ ಸಾಂಬಾರು ಕೂಡ ಬೇಯ್ತಾ ಇದೆ.
ನಿನಗಿವಾಗ
ಇವಾಗ ಹೊಟ್ಟೆಗೆ ಊಟ ಮಾಡಬೇಕು.
ಹೊಸಜಿಗೆ ಊಟ ಮಾಡಿಸ್ಬೇಕಾ ನೀನು? ಹಾಗೆ ಫ್ರೆಂಡ್ಸ್, ಇಲ್ಲಿ ಬಂದ್ಬಿಟ್ಟು ತುಂಬ ಸಿಂಪಲ್ ಆಗಿ ನಾನು ಸಕ್ಕರೆ ಮತ್ತು ನೀರು, ಲವಂಗ ಒಂದು 3 ಲವಂಗ, ಒಂದು 3 ಏಲಕ್ಕಿ, ತುಪ್ಪ, ಸ್ವಲ್ಪ ಅರಿಶಿನ ಹಾಕಿ ಬೇಯಲಿಕ್ಕಿಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪ ಲೈಟಾಗಿ ಗೊತ್ತಾ ಗೊತ್ತಾ ಅನ್ನುವಾಗ ನಾನು ಇದನ್ನು ರವೆನ ಹಾಕ್ತೀನಿ. ಓಕೆನಾ? ಏನು ಮಾಡ್ತಿದ್ದೆ ಮಗ್ನೆ? ಯಕ್ಷಿತಣ್ಣ ಇಲ್ಲಿ ನೋಡು, ಏನ್ ಕುಡಿತಿದ್ಯಾ?
ಹೂವ.
ತೂವನ? ಬರೀ ತೂವ ಯಾರಾದ್ರೂ ಕುಡಿತಾರಾ?
ಆಯ್ತು, ಆಮೇಲೆ
ಅದು ಸ್ಪೂನಲ್ಲಿ. ಬೋ ತಿನ್ನಲ್ಲ? ಕೇಸರಿ ಬಾತ್ ತಿಂತೀಯಾ? ತಿಂತೀಯ ಕೇಸರಿ ಬಾತು? ನಿಂಗೆ ಇಷ್ಟನಾ?
ಹಾಗೆ ಫ್ರೆಂಡ್ಸ್, ಇನ್ನು ಕೇಸರಿ ಭಾತ್ನ ಈ ಥರ ರವೆ ನೀರು ಚೆನ್ನಾಗಿ ಸ್ವಲ್ಪ ಕುದಿ ಬಂದಿದೆ ಅಂದಮೇಲೆ ರವೆ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ವಿ ಅಂದರೆ ಕೇಸರಿ ಭಾತು ತುಂಬಾ ಚೆನ್ನಾಗಿ ರೆಡಿಯಾಗುತ್ತೆ. ಟೇಸ್ಟ್ ಅಂತೂ ತುಂಬಾ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಇನ್ನು ಕೇಸರಿ ಭಾತ್ ಮಾಡಾದಮೇಲೆ ನನ್ನ ಮಗನಿಗೆ ಮೊಟ್ಟೆ ಬೇಕಿತ್ತಂತೆ. ಸ್ವಲ್ಪ ಮೊಟ್ಟೆ ಪಲ್ಯ ತುಂಬ ಸಿಂಪಲಾಗಿ ಮಾಡಿರ್ತೀನಿ. ಆ ಖಾರದ ಪುಡಿ, ಉಪ್ಪು, ಎಣ್ಣೆನ ಹಾಕಿ ನಾನು ಮೊಟ್ಟೆ ಪಲ್ಯ ಮಾಡಿಕೊಟ್ಟಿದ್ದೆ ಅವನಿಗೂ ಕೂಡ. ಅವನು ಕೇಸರಿ ಭಾತ್ ತಿಂತೀನಿ ಅಂತಂದ, ಆಮೇಲೆ ತಿನ್ನಲ್ಲ ಅಂತಂದ. ಸೊ ಹಾಗಾಗಿ ತಿನ್ನಲ್ವಲ್ಲ ಹೇಗಿದ್ರು ಅಂತೇಳಿ ಅವನಿಗೆ ಸ್ವಲ್ಪ ಮೊಟ್ಟೆ ಪಲ್ಯ ಮಾಡಿಕೊಡ್ತಾ ಇದ್ದೀನಿ.
ಫೈನಲಿ ಅವನಿಗೆ ಮೊಟ್ಟೆ ಮಾಡಿಕೊಟ್ಟೆ. ಇಲ್ಲೇ ಇದ್ದಾನೆ ಗುಂಡ. ಬಿಸಿ ಇದೆ ಮಗ್ನೆ, ಬಿಸಿ ಇದೆ, ಇರು.
ನಾನು ಓಕೆ ಮೊಟ್ಟೆನ ಹಾಕ್ತೀನಿ.
ದೂರ ದೂರ ಇರು, ದೂರ ಇರು. ಸುಡ್ತಾ?
ಖತಮ್, bye bye, tata, good bye, Gaya.
ಸುಡ್ತಾ?
ಅಮ್ಮ
ಅಷ್ಟು ಅರ್ಜೆಂಟ ತಿನ್ನ? ಚೆನ್ನಾಗಿಲ್ವಾ? ತಿನ್ನು ಮಗ್ನೆ, ತಿನ್ನು. ಅದೇ ಫಿನಿಶ್, ನಾನು ಇದನ್ನೇ ತಗೊಂಡ್ಬಿಟ್ಟಿದ್ದೀನಿ. ಗುರುವಾರ ಬಂತಮ್ಮ, ಗುರುವಾರ ಬಂತಮ್ಮ, ಗುರುವಾಯರ ನೆನೆಯ. ನಿಮ್ಮ ಅಣ್ಣ ನೋಡಿ, ನಿಮ್ಮ ಅಣ್ಣ ನೋಡಲಿ, ನಿಮ್ಮ ಅಣ್ಣ ಮಗನೇ, ನಿಮ್ಮ ಅಣ್ಣ ನೋಡಲಿ. ಅಯ್ಯ ಚಾಕು ಹೋಗೋ ಚಾಕು. ಗುರುವಾರ ಬಂತಮ್ಮ, ಗುರುರಾಯರ ನೆನೆಯಮ್ಮ.
ಏನು ಮಾಡ್ತಿದ್ದೆ ಗುಂಡಣ್ಣ?
ಅಣ್ಣ, ಇದನ್ನ ಫೋರ್ ಫೋರ್ ಇತ್ತನ ಮಾಡ್ತೇನೆ.
ಫೋಲ್ಡ್ ಫೋಲ್ಡ್ ಮಾಡ್ತಾ ಇದೀಯಾ?
ಅಣ್ಣ, ಒಂದೇ ತರ ಮಾಡ್ತಿದ್ದೀನಿ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಉಂಡೆ ಉಂಡೆ ಮಾಡ್ತಿದ್ದೆ ಉಂಡೆ.
ಏನು ಉಂಡೆ?
ಅಣ್ಣ, ತಿನ್ನಕ್ಕೆ ಉಂಡೆ.
ಏಯ್, ತಿಂತಾರ ಅದನ್ನ? ತಿಂತಾರ ಮಕ್ನ ಯಾರಾದ್ರೂ ಅದನ್ನ?
ಅಣ್ಣ, ಉಂಡೆಯನ್ನ ಮಾಡ್ಕೊಂಡು ತಿನ್ನಕ್ಕೆ.
ಆಟ ಆಡು, ತಿನ್ನಕ್ಕಲ್ಲ ಅದೆಲ್ಲ, ಆಯ್ತಾ?
ಉಂಡೆಯನ್ನ ಮಾಡ್ಕೊಂಡು ತಿನ್ನ. ಉಂಡೆಯನ್ನ ಮಾಡ್ಕೊಂಡು ಆಟ ಆಡೋದು. ಅದೇ.
ಆಯ್ತು.
ನಮ್ಗೆ ನೋಡು, ಜಾಸ್ತಿ ಕಾಣಿ ಮಾಡ್ತಿದ್ದೆ.
ಗುಂಡು, ಹಾಳು ಮಾಡ್ಬೇಡ ಕಣೋ, ಇದನ್ನ ಹಾಳು ಮಾಡ್ತಿದ್ದಿ ಲಕ್ಷಿತಣ್ಣ.
ಏ, ಉಂಡೆ ಉಂಡೆ ಮಾಡ್ಕೊಂಡು ಆಟ ಬೇಕಂತ ಅಂತಿತ್ತು, ಏಕೆ ಉಂಡೆ ಉಂಡೆ ಮಾಡ್ತಿದ್ದೀನಿ.
ಅಯ್ಯೋ ದೇವ್ರೆ, ಫಸ್ಟ್ ತುಂಬೋದಕ್ಕೆ ತುಂಬೋದಕ್ಕೆ ತುಂಬು ಬಂಗಾರಿ, ಹಾಳು ಮಾಡ್ಬೇಡ. ತುಂಬು ಬಂಗಾರಿ.
What nonsense it is. What nonsense.
ಹಾಳು ಮಾಡ್ಬೇಡ ಕಣೋ, ಎಷ್ಟು ಚೆನ್ನಾಗಿರೋದನ್ನ ಹಾಳು ಮಾಡ್ಕೊಂತ ಕುತ್ಕೊಂಡಿದ್ಯಾ ಲಕ್ಷಿತ.
ಸಣ್ಣ.
ಹ್ಞೂ, ಮತ್ತೆ?
ಇದು ಯಾಕೆ ಅರ್ಧ ಆಯ್ತು?
ಏನು?
ಅರ್ಧೋಗಿತ್ತು ಇವಾಗ.
ಯಾರು ಅರ್ಧಕ್ಕಿದ್ದು?
ಯಾರನ್ನ ಅರ್ಧ ಹಾಕಿತ್ತಪ್ಪ? ಮಕ್ಕಳ ನಾಯಿಗೆ ಅರ್ಧೋಯ್ತು.
ನೀನೇ ಅಲ್ವಾ ಅರ್ಧಕ್ಕಿರೋದು?
ಯಾರಪ್ಪ ಇವ್ನು?
ಕರೆಕ್ಟಾಗಿ ಹೇಳು, ಯಾರು ಅರ್ಧಕ್ಕಿದ್ದು ಅಂತ. ನೆನ್ಪು
ನಮ್ಮ ಅಂಕಲ್ ನಾಯಿಗೆ ಐಕೆ ಒದ್ದು ಹೋಗಿ ಅವನ ಊಟ ತನ್ನ ಆಗೋಯ್ತು.
ನೆನ್ಪು ಮಾಡ್ಕೊಂಡು ಹೇಳು, ಯಾರು ಅರ್ಧಕ್ಕಿರೋದಂತ.
ನೆನಪು ಮಾಡ್ಕೊಂಡೆ.
ಯಾರು ಅರ್ಧಕ್ಕಿರೋದು?
ಯಾನ್ ಆಟ ಹಾಕಿತ್ತ? ನಮ್ಮ ಅಂಕಲ್ ನಾನು ಆಯ್ಕೆ ಆಟ ಆಡ್ತೆ.
ಏನು?
ನಮ್ಮ ಅಂಕಲ್ ನೈತೆ ಆಯ್ಕೆ ಆಟ ಆಟ.
ನನಗೆ ಹೊಸ ತಂದ್ಕೊಡಂಗಾದ್ರೆ.
ನಿಜ ತಂದ್ಕೋಕತ್ತೇನೆ.
ಹೊಸ ತಗೊಂಬರ್ತೀಯಾ?
ಇತ್ತೊತ್ತು ತಕೊಂಬರ್ತೀನಿ.
ಎಷ್ಟು ದೊಡ್ಡದು?
ಇತ್ತೊತ್ತು.
ದುಡ್ಡು?
ದುಡ್ಡು ನಾನು ತಕೊಂಬತ್ತಿ ದುಡ್ಡನ್ನ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಓಹೋ ಹೋ, ಹಂಗೆ. ಶಿಶಿ, ಇವನ್ ನೋಡಿ ಫ್ರೆಂಡ್ಸ್, ಏನು ಮಾಡ್ತಾವಂತ, ಟೋಪಿ ತಿನ್ಕಂತವನೆ.
ಏಯ್, ಏಯ್, ಚೀಚಿ.
ಅಣ್ಣ ಕಮ್ಮಿ ಆಗಿದ್ರೆ ತಮ್ಮ ಕಮ್ಮಿ ಆಗ್ತಾ ಇದ್ದ ಅಲ್ಲ ಮಗನೇ. ಅವನ ಹತ್ರ ಬರಬೇಡ, ಸುಮ್ಮನೆ ಅಳ್ತಾನ ಅವನು. ಅಯ್ಯೋ, ನೋಡಿ, ಟಾರ್ಚರ್ ಕೊಟ್ಟಂಗ ಆಗುತ್ತೆ ಬಂಗಾರ. ಸುಮ್ಮನಿರು ಬಂಗಾರ, ನಿನ್ ಪಾಡಿ ನೀನು ಆಟ ಆಡು.
ನೆನಪನ್ನು ಮಾತಾಡ ನೀನು.
ಬಟ್ ಕಿತ್ತಾಕ್ಬೇಡ ಅಷ್ಟೇ. ಏನು ಹೇಳು? ಕಿತ್ತಾಕ್ಬೇಡ ಅಷ್ಟೇ. ಏನಾದರೂ ಮಾಡ್ಕಪ್ಪ, ಕಿತ್ತಾಕ್ಬೇಡ ಗುಂಡು. ಹಿಂಗೆ ಹಾಳು ಮಾಡಬೇಡ. ಆಟ ಆಡ್ಬಿಟ್ಟು ಮತ್ತೆ ಅದಕ್ಕೆ ತುಂಬು, ಆಯ್ತಾ?
ಆಯ್ತು.
ಹ್ಞೂ, ಜಾಣ. ಹ್ಞೂ, ಸರಿ. ಹಾಳು ಮಾಡಬಾರ್ದು, ಬಿಸಾಕ್ಬಾರ್ದು.
ಬಿಸಾಕ.
ಸರಿ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಹಾಂ, ನಾನು ಹೇಳಿದ್ದೀನಿ ಬಿಸಾಕ್ಬೇಡ ಅಂತ, ಅದಕ್ಕೆ ಬಿಸಾಕಲ್ಲ. ಜಾಣ ಮಕ್ಕ ಸ್ವಲ್ಪ ಹೊತ್ತು, ಒಂದು ಸ್ವಲ್ಪ ಹೊತ್ತು.
ಪತ್ತು ಇದನ್ನ ಉಂಡನ್ನ ಮಾಡಿ ಅವ ಆತಾನಿ ಅವನ ಇದ್ದಾಗ ಹಾಕ್ತಾನೆ.
ಸರಿ. ಗುಂಡಂದಿತ್ತು ಏನೋ ಮಾಡ್ತಿದ್ಯಾ?
ಅನ್ನ ಉಂಡೆ ಉಂಡೆ.
ಏನೋ ಮಾಡ್ತಾ ಇದೀಯಾ?
ಅನ್ನ.
ಏ, ವೆರಿ ಸ್ಮಾರ್ಟ್.
ಇದು ಏನ್ ಮಾಡ್ತೇನೆ, ಇದನ್ನ ತೆಗ್ದು ಅನ್ನೆ ಉಂಡೆನ.
ಒಬ್ಬ TK Venkatesha, ಒಬ್ಬ ಕ್ವಾಟ್ಲೆ ಸತೀಶ. ಸಾಂಗ್ ಬತ್ತೈತೆ, ನೀವು ಮಾಡೋ ಕಿತಾಪತಿಗಳು ನೋಡ್ತಾ ಇದ್ರೆ. ಫ್ರೆಂಡ್ಸ್, ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಮೊದಲಿಗೆ ನೀವೇ ನೋಡ್ಬೋದು, ಮೊದಲು ವ್ಯೂವರ್ಸ್ ಕೂಡ ನೀವೇ ಆಗಿರ್ತೀರ ಅಂತ ಹೇಳ್ತಾ ಸಿಗೋಣ ನಾಳೆ ಮತ್ತೊಂದು ಇಂಟ್ರೆಸ್ಟಿಂಗ್ ಫನ್ನಿ ಕಾಮಿಡಿ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ಟಾಟಾ, ಬಾಯ್.